Hi friends, welcome back to Sushmitha creation. ಇವತ್ತು ನಾನು different types of baby kuchu ಹಾಕೋದನ್ನು ತೋರಿಸ್ತಾ ಇದ್ದೀನಿ.
ಈ ಕುಚ್ಚು ಹಾಕಲು ನೀಡಲ್ ನಂಬರ್ ಲೆವೆನ್ ಮತ್ತು eight strands of silk thread ಬೇಕಾಗುತ್ತೆ. ನಾನು ಆಲ್ರೆಡಿ ಸ್ವಲ್ಪ ಹಾಕಿಟ್ಟಿದ್ದೀನಿ. ಇವಾಗ ಫೋರ್ ಚೈನ್ನ ಹಾಕಬೇಕು. ಫೋರ್ ಚೈನ್ನ ಹಾಕಾದ್ಮೇಲೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಕರೆಕ್ಟಾಗಿ ಲಾಕ್ ಮಾಡ್ಕೊಬೇಕಾಗುತ್ತೆ. ನೆಕ್ಸ್ಟು ತ್ರೀ ಚೈನ್ನ ಹಾಕಬೇಕು. ಒನ್ ಟೂ ತ್ರೀ ತ್ರೀ ಚೈನ್ನ ಹಾಕಿ ಕೂಡ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಕರೆಕ್ಟಾಗಿ ಲಾಕ್ ಮಾಡ್ಕೊಬೇಕು, ಇಲ್ಲಾಂದರೆ ಸ್ಯಾರಿ ಸುಕ್ ಸುಕ್ಕಾಗುತ್ತೆ. ಇವಾಗ ಫೋರ್ ಚೈನ್ನ ಹಾಕಿ one two three four four ಚೈನ್ನ ಹಾಕಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ, ಕರೆಕ್ಟಾಗಿ ಲಾಕ್ ಮಾಡ್ಕೊಳ್ಳಿ. ಸಾರಿ, ಇವಾಗ ನೆಕ್ಸ್ಟ್ ತ್ರೀ ಚೈನ್ನ ಹಾಕಿ ಒನ್ ಟೂ ತ್ರೀ, ಇದು ಕೂಡ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಕರೆಕ್ಟಾಗಿ ಲಾಕ್ ಮಾಡ್ಕೊಳ್ಳಿ. ಇದೇ ಥರ ಕಂಟಿನ್ಯೂ ಆಗಿ ತ್ರೀ ಚೈನ್ ಫೋರ್ ಚೈನ್ ಕಂಟಿನ್ಯೂಗಿ ಹಾಕ್ಕೊಳ್ತಾ ಹೋಗಿ ಸ್ಯಾರಿ ಫುಲ್ಲು. ಸ್ಯಾರಿ ಫುಲ್ ಆದಮೇಲೆ ನೆಕ್ಸ್ಟು ಕುಚ್ಚು ಹಾಕೋದನ್ನು ನಾನು ತೋರಿಸ್ತೀನಿ. ಈ ಥರ ಕುಚ್ಚು ಹಾಕೋದ್ರಿಂದ ಸೀರೆ ಕೂಡ ಡ್ಯಾಮೇಜ್ ಆಗ ನೆಕ್ಸ್ಟ್ ನಾವು ಬೇರೆ ಕುಚ್ಚು ಹಾಕಿಸ್ಬೇಕು ಅಂದರೂ ಕೂಡ ತೆಗೆಸ್ಬಿಟ್ಟು ಈಸಿಯಾಗಿ ಹಾಕಿಸ್ಬೋದು. ಟೂ ಕಲರ್ ಸಿಲ್ಕ್ ಥ್ರೆಡ್ನ ತಗೊಂಡಿದ್ದೀನಿ, ಎಂಬತ್ತೆಂಬತ್ತು ಟೋಟಲ್ ನೂರ ಅರವತ್ತೇಳೆ. ನಾನು ಆಲ್ರೆಡಿ ಸ್ವಲ್ಪ ಹಾಕಿಬಿಟ್ಟಿದ್ದೀನಿ. ಫೋರ್ ಚೈನ್ ಇರೋ ಕಡೆ ಕುಚ್ಚನ್ನ ಹಾಕಬೇಕು. ನೆಕ್ಸ್ಟು ಎರಡೆಳೆ ಝರಿ ಥ್ರೆಡ್ನ ಸೂಜಿಗೆ ಹಾಕಿಟ್ಕೊಂಡಿರ್ಬೇಕಾಗುತ್ತೆ. ಫಸ್ಟೇ ಹಾಕಿಬಿಟ್ಟು ನಾಟ್ಗಳನ್ನು ಹಾಕಿ ಒಂದು ಮೂರು ಸಲ ಸುತ್ತಬಿಟ್ಟು ನಾಟ್ಗಳನ್ನು ಹಾಕಿ, ನಾಟ್ ಹಾಕಾದ್ಮೇಲೆ ಸಿಲ್ಕ್ ಥ್ರೆಡ್ ಒಳಗಡೆ ಸೇರಿಸ್ಬಿಟ್ಟು ಝರಿ ಥ್ರೆಡ್ನ ಕಟ್ ಮಾಡಿ. ಬಿಗಿನರ್ಸಿಗೆ ಬೇಬಿ ಕುಚ್ಚು ಹಾಕಬೇಕಾದ್ರೆ ಒಂದೇ ಸಮ ಕಟ್ ಮಾಡೋಕ್ಕೆ ಬರಲ್ಲ. ಒಂದು ಕುಚ್ಚು ಉದ್ದ ಆಗಿರುತ್ತೆ, ಒಂದು ಕುಚ್ಚು ಗುಡ್ಡ ಆಗಿರುತ್ತೆ. ಅದಕ್ಕೂ ಕೂಡ ಸಲ್ಯೂಷನ್ ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಹೇಳ್ಕೊಡ್ತೀನಿ. ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದ್ರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.